ಕನ್ನಡ ಪ್ರಥಮ ಭಾಷೆ ಕನ್ನಡ 21-3-2025ರಲ್ಲಿ ನಡೆದಿರುವಂತಹ ಪ್ರಶ್ನೆ ಪತ್ರಿಕೆಯ ಅನಾಲಿಸಿಸ್ ಮಾಡ್ತಾ ಇರೋದು.
ಏಳು ಪ್ರಶ್ನೆ.
ಮೊದಲ ಪುಟ. ಮೊದಲನೇ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ 4 ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ. ಮೊದಲನೇ ಪ್ರಶ್ನೆ ಏನಂತ ಕೇಳಿದ್ದಾರೆ ಅಂದರೆ, ಅನುಸ್ವರ ವಿಸರ್ಗಗಳನ್ನು ಹೀಗೆನ್ನುವರು. ನೀವು ನೋಡಿ, ಅನುಸ್ವರ ಅಕ್ಷರಗಳು ಅಂತಂದರೆ ಯೋಗವಾಹಕಗಳಲ್ಲಿ ಎರಡು ವಿಧ ಇರುತ್ತೆ. ಅದರಲ್ಲಿ ಅನುಸ್ವರ ಮತ್ತು ವಿಸರ್ಗ ಬರುತ್ತೆ. ಈ ಪ್ರಶ್ನೆಗೆ ಉತ್ತರ ಯೋಗವಾಹಗಳು. ಎರಡನೇ ಪ್ರಶ್ನೆ, ಲೋಕದೊಳ್ ಎಂಬ ಪದದಲ್ಲಿರುವ ವಿಭಕ್ತಿ ಸಪ್ತಮಿ ವಿಭಕ್ತಿ ಪ್ರತ್ಯಯ. ಅಂದರೆ 7 ವಿಭಕ್ತಿ ಪ್ರತ್ಯಯಗಳನ್ನ ಕಲ್ತ್ಕೊಂಡಿರಬೇಕು. ಮೂರನೇ ಪ್ರಶ್ನೆ, ಕಂಗೆಡು ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಇದಕ್ಕೆ ಉತ್ತರ ಕಣ್ಣಿನಿಂದ ಪ್ಲಸ್ ಕೆಡು ಅಂತ ಬಿಡಿಸ್ಬೇಕು. ಕೆಲವೊಮ್ಮೆ ಕ್ರಿಯಾಪದದಲ್ಲಿ ದ್ವಿತೀಯ ವಿಭಕ್ತಿ ಪ್ರತ್ಯಯ ಬರುತ್ತೆ, ಬೇರೆ ವಿಭಕ್ತಿ ಪ್ರತ್ಯಯಗಳು ಕೂಡ ಬರುವಂತಹ ಸಂದರ್ಭಗಳು ಇರುತ್ತೆ ಅನ್ನೋದಕ್ಕೆ ಈ ಉದಾಹರಣೆಯನ್ನು ಕೊಟ್ಟಿದ್ದಾರೆ. ಕಣ್ಣಿನಿಂದ ಪ್ಲಸ್ ಕೆಡು ಕ್ರಿಯಾ ಸಮಾಸ ಅಂದರೆ ಆಪ್ಷನ್ 4 ಇರುತ್ತೆ. ಯುದ್ಧಕ್ಕೆ ಹೋಗಿರುವ ತನ್ನ ಮಗನ ಕಣ್ಣುಗಳಂತೆಯೇ ಇವೆಯಲ್ಲ, ಇಲ್ಲಿ ಬಳಕೆಯಾಗಿರುವ ಲೇಖನ ಚಿಹ್ನೆ ಯಾವುದು? ನಾಲ್ಕನೇ ಪ್ರಶ್ನೆ. ಇಲ್ಲಿ ಪ್ರಶ್ನೆಯನ್ನು ನೋಡಿದಾಗಲೇ ಗೊತ್ತಾಗುತ್ತೆ ನಿಮಗೆ, ಪ್ರಶ್ನಾರ್ಥಕ ಚಿಹ್ನೆ ಇದೆ. ಅದರಿಂದ ಬಿ ಉತ್ತರ ಪ್ರಶ್ನಾರ್ಥಕ. ಐದನೇ ಕ್ವಶನ್ನು, ಅನುನಾಸಿಕ ಸಂಧಿಗೆ ಉದಾಹರಣೆಯಾಗಿರುವ ಪದ. ಅನುನಾಸಿಕ ಅಕ್ಷರಗಳು 5 ಇರುತ್ತೆ, ಕೊನೆಯಲ್ಲಿ ಉಚ್ಚಾರಣೆ ಮಾಡ್ತೀವಲ್ವ ಆ ಅಕ್ಷರಗಳು. ಇಲ್ಲಿ ನಾ ಬಂದಿದೆ ನೋಡಿ, ಇದು ಅನುನಾಸಿಕ ಅಕ್ಷರ. ಇದರಿಂದ ಯಾವುದೇ ಪದ ಬಂದ್ರೂ ಕೂಡ ಅನುನಾಸಿಕ ಸಂಧಿಯಾಗುತ್ತೆ. ಸನ್ಮಾನ, ಸತ್ ಪ್ಲಸ್ ಮಾನ ಅಂತ ಬಿಡಿಸ್ಬೇಕು. ನಂತರ ಆರನೇ ಪ್ರಶ್ನೆ, ಜಾಣತನ ಎಂಬುದು ಈ ವ್ಯಾಕರಣಾಂಶವಾಗಿದೆ. ನೋಡಿ, ತನ, ಇಕೆ, ಪು, ಮೆ ಎನ್ನುವಂತಹ ಸ್ವರಗಳನ್ನ ನಾವು ನೆನ್ಪಿಟ್ಕೋಬೇಕು. ಈ ಪದಗಳು ಈಗ ಜಾಣತನ ಬಂದಿದೆ, ಜಾಣತನ ಆಗಿರ್ಬೋದು, ಅದಕ್ಕೆ ಆಗಿರ್ಬೋದು, ಕಪ್ಪು, ಪೆರ್ಮೆ, ಈ ಥರ ಉದಾಹರಣೆಗಳು ಬಂದಿರುತ್ತೆ. ಅಂದರೆ ಇಲ್ಲಿ ತನಕ್ಕೆ, ಇಲ್ಲಿ ಜಾಣತನ ಕೇಳಿದರೆ ತನ ಬಂದಿರೋದ್ರಿಂದ ತದ್ದಿತ ಅಂತ ಭಾವನಾಮ. ಎರಡನೇ ಮೇನಲ್ಲಿ ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸರಿ ಹೊಂದುವ ಸಂಬಂಧಿ ಪದವನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಏಳನೇ ಪ್ರಶ್ನೆ, ದೃಷ್ಟಿ, ದಿಟ್ಟಿ, ತವಸಿ, ತಪಸ್ವಿ, ತಪಸ್ಸಿ, ತವಸಿ, ಸಾರಿ ತವಸಿ ಅಂತ ಬರೀಬೇಕು. ಎಂಟನೇ ಪ್ರಶ್ನೆ, ನಾನು ಪ್ರಶ್ನಾರ್ಥಕ ಸರ್ವನಾಮ, ಯಾರು ಎನ್ನುವಂತಹ ಪ್ರಶ್ನೆಯನ್ನು ಇದೆ, ಅದರಿಂದ ನಡೆಯೋದು ಪ್ರಶ್ನಾರ್ಥಕ ಸರ್ವನಾಮ. ಸುಮ್ಮನೆ ಅನ್ನೋದು ಸಾಮಾನ್ಯ ಅರ್ಥಕವ್ಯಯ, ಸರಸರನೆ ಅನ್ನೋದು ಅನುಕರಣವ್ಯಯ. ಈ ಸರಸರನೆ ಎನ್ನುವಂತಹ ಪದ ಕಿವಿಗೆ ಬರುವಂತಹ ಬೀಳುವ ಶಬ್ದ ಆಗಿರುತ್ತೆ. ಪಟಪಟ, ಸರಸರ, ಜುಳು ಜುಳು ಇವೆಲ್ಲ ಕೂಡ ಅನುಕರಣವ್ಯಯಕ್ಕೆ ಉದಾಹರಣೆಯಾಗಿದೆ. 10ನೇ ಪ್ರಶ್ನೆ, ಸಕ್ಕಾರಿ ಸಕ್ಕರೆ ಕಳುವ್ಯಾರೆ ಕಳುಹಿಸಿದ್ದಾರೆ. ಇದು ಗ್ರಾಮೀಣ ಗ್ರಾಂಥಸ್ಥ ಭಾಷೆ ಇದು. ಮೂರನೇ ಭಾಗ, ಅದರಲ್ಲಿ ಒಂದು ಕೆಳಗಿನ ಪ್ರತಿಯೊಂದು ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಅದರಲ್ಲಿ ಮೊದಲನೇ ಪ್ರಶ್ನೆ, ಶಾನುಭೋಗರ ಬ್ರಹ್ಮಾಸ್ತ್ರ ಯಾವುದು? ಅದಕ್ಕೆ ಉತ್ತರ, ಶಾನುಭೋಗರ ಬ್ರಹ್ಮಾಸ್ತ್ರ ಕಿರ್ದಿ ಪುಸ್ತಕ. 12ನೇದು, ಶಿವಾನುಭವ ಶಬ್ದಕೋಶ ಕೃತಿ ಬರೆದವರು ಯಾರು? ಶಿವಾನುಭವ ಶಬ್ದಕೋಶ ಕೃತಿ ಬರೆದವರು ಪಾಗು ಹಳಕಟ್ಟಿ. 13ನೇ ಕ್ವಶನ್ನು, ಶಬರಿ ರಾಮಲಕ್ಷ್ಮಣರಿಗಾಗಿ ಏನನ್ನು ಸಂಗ್ರಹಿಸಿದಳು? 13ನೇ ಕ್ವಶನ್ಗೆ ಉತ್ತರ, ಶಬರಿ ರಾಮಲಕ್ಷ್ಮಣರಿಗಾಗಿ ಹೂವು, ಹಣ್ಣು, ಹಂಪಲು, ತಳಿರು ಮತ್ತು ಮಧುಪರ್ಕ ಸಂಗ್ರಹಿಸಿದಳು. 14ನೇ ಕ್ವಶನ್ನು, ಸೂರ್ಯಮಿತ್ರನು ತನಗೆ ಕಾಶ್ಯಪಿ ಎಂಬ ತಂಗಿ ಇಲ್ಲ ಎಂದು ಹೇಳಲು ಕಾರಣವೇನು? ಉತ್ತರ, ಸೂರ್ಯಮಿತ್ರನು ಅಗ್ನಿಭೂತಿ ವಾಯುಭೂತಿಗಳಿಗೆ ಸಲುಗೆ ಕೊಟ್ಟರೆ ಇವರು ಹಿಂದಿನಂತೆ ದರ್ಪದಿಂದ ಕೆಡುವರು ಎಂದು ತಿಳಿದು ಕಾಶ್ಯಪಿ ಎಂಬ ತಂಗಿಯು ನನಗಿಲ್ಲ ಎಂದು ಹೇಳಿದನು. 15ನೇ ಕ್ವಶನ್ನು, ದುರ್ಯೋಧನನು ಯಾರಿಬ್ಬರನ್ನು ಕೊಂದ ಬಳಿಕ ಸಂಧಿ ಮಾಡಿಕೊಳ್ಳುವುದಾಗಿ ಹೇಳಿದನು? ಉತ್ತರ, ದುರ್ಯೋಧನನು ಪಾರ್ಥ ಅಂದರೆ ಅರ್ಜುನ ಭೀಮರನ್ನು ಕೊಂದ ಬಳಿಕ ಸಂಧಿ ಮಾಡಿಕೊಳ್ಳುವುದಾಗಿ ಹೇಳಿದನು. 16ನೇ ಕ್ವಶನ್ನು, ಮುನಿಸುತರು ಲವನು ಕುದುರೆಯನ್ನು ಕಟ್ಟಿದ್ದನ್ನು ಕಂಡು ಹೆದರಲು ಕಾರಣವೇನು? ಮುನಿಸುತರು ಲವನು ವೀರನಾದ ರಾಮನ ಕುದುರೆಯನ್ನು ಕಟ್ಟಿದ್ದನ್ನು ಕಂಡು ಹೆದರಿದನು. 17ನೇ ಪ್ರಶ್ನೆ, ದುಡ್ಡಿನ ಪೈತ್ಯ ಅಡರಿದವರಿಗೆ ಯಾವುದು ಕ್ಷುದ್ರವಾಗಿ ಕಾಣುತ್ತದೆ? ದುಡ್ಡಿನ ಪೈತ್ಯ ಅಡರಿದವರಿಗೆ ಜಗತ್ತು ಕ್ಷುದ್ರವಾಗಿ ಕಾಣುತ್ತದೆ. 28ನೇ ಪ್ರಶ್ನೆ, ಸಾಹಿತಿಗಳ ಜನ್ಮಸ್ಥಳ, ಕಾಲ, ಕೃತಿ ಮತ್ತು ಬಿರುದು ಪ್ರಶಸ್ತಿಗಳನ್ನು ಕುರಿತು ವಾಕ್ಯರೂಪದಲ್ಲಿ ಬರೆಯಿರಿ. ಎಂ ಮರಿಯಪ್ಪ ಭಟ್ಟ. ಅದಕ್ಕುತ್ತರ, ಎಂ ಮರಿಯಪ್ಪ ಭಟ್ಟರು 1906ರಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ಕಬಕ ಗ್ರಾಮದಲ್ಲಿ ಜನಿಸಿದರು. ಬಹುಭಾಷಾ ವಿದ್ವಾಂಸರಾದ ಅವರು ದ್ರಾವಿಡ ಭಾಷೆಗಳನ್ನು ತುಲನಾತ್ಮಕ ಅಧ್ಯಯನ ಮಾಡುವುದರೊಂದಿಗೆ ನಿಘಂಟು ರಚನೆಯಲ್ಲಿ ಅನುಪಮ ಸೇವೆಗೈದರು. ಮದ್ರಾಸು ವಿಶ್ವವಿದ್ಯಾನಿಲಯದಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿ ದುಡಿದರು. ತುಳು ಇಂಗ್ಲಿಷ್ ನಿಘಂಟು, ಅಭಿನವ ಮಂಗರಾಜನ ನಿಘಂಟು, ಜಾತಕ ತಿಲಕಂ, ಛಂದಸ್ಸಾರ ಮೊದಲಾದ ಕೃತಿಗಳನ್ನು ರಚಿಸಿದ್ದಾರೆ. ಇವರ ಸಾಹಿತ್ಯ ಸೇವೆಗೆ ಕರ್ನಾಟಕ ಸರ್ಕಾರದ ಪುರಸ್ಕಾರ, ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗಳು ಸಂದಿವೆ. 29ನೇ ಪ್ರಶ್ನೆ, ಕುಮಾರವ್ಯಾಸ. ಕುಮಾರವ್ಯಾಸರೆಂದರೆ ಪ್ರಸಿದ್ಧರಾಗಿರುವ ಗದುಗಿನ ನಾರಾಯಣಪ್ಪ ಗದಗ್ ಪ್ರಾಂತ್ಯದ ಕೋಳಿವಾಡದವರು. ಇವರ ಕಾಲ ಕ್ರಿಸ್ತಶಕ 1430. ಆದಿಕವಿ ಪಂಪನ ನಂತರ ವ್ಯಾಸರ ಮಹಾಭಾರತವನ್ನು ಕನ್ನಡದಲ್ಲಿ ಮೊದಲ 10 ಪದ್ಯಗಳನ್ನು ರಚಿಸಿದ್ದಾರೆ. ಕನ್ನಡ ಭಾರತ, ಗದುಗಿನ ಭಾರತ, ಕುಮಾರವ್ಯಾಸ ಭಾರತ ಎಂಬ ಹೆಸರನ್ನು ಹೊಂದಿರುವ ಕರ್ನಾಟಕ ಭಾರತ ಕಥಾಮಂಜರಿ ಎಂಬ ಕಾವ್ಯವನ್ನು ಬರೆದಿದ್ದಾರೆ ಹಾಗೂ ಐರಾವತ ಎಂಬ ಕೃತಿಯನ್ನು ರಚಿಸಿದ್ದಾರೆಂದು ತಿಳಿದು ಬಂದಿದೆ. ತನ್ನ ಕಾವ್ಯದಲ್ಲಿ ರೂಪಕ ಅಲಂಕಾರವನ್ನು ನಿರರ್ಗಳವಾಗಿ ಪ್ರಯೋಗಿಸಿ ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಎಂಬ ಬಿರುದನ್ನು ಪಡೆದಿದ್ದಾರೆ. 30ನೇ ಪ್ರಶ್ನೆ, ತಳವೆಳಗಾಗಿ ಕಟ್ಟಿಸದೆ ಮಾಂದೊಡೆ ಕೆಮ್ಮನೆ ಮೀಸೆವತ್ತನೆ. ಇದಕ್ಕೆ ಈ ರೀತಿ ಲಘು ಗುರುಗಳನ್ನು ಹಾಕಬೇಕು. ಲಘು ಗುರು ಹಾಕಿ ಮೂರು ಮೂರು ಅಕ್ಷರಕ್ಕೆ ಗಣ ವಿಂಗಡಣೆ ಮಾಡ್ಕೋಬೇಕು. ಅನಂತರ ಯಮತ ರಾಜ ಬಾನಸಲಗಂ ಸೂತ್ರ ಬರ್ಕೋಬೇಕು. ಯಮತ ಮಾತಾರ ತಾರ ಜ ರಾಜ ಬ ಜಬಾನ ಬಾನಸ ನಸಲ ಆ ರೀತಿ ಬರೆದು ಅಲ್ಲಿರುವಂಥ ಅಕ್ಷರಗಳನ್ನ ನೋಡಿಕೊಂಡು ತಲೆ ಮೇಲೆ ನ ಜ ಬ ಜ ಜ ರ ಗಣಗಳು ಬರುತ್ತೆ. ನ ಜ ಬ ಜ ಜ ರ ಗಣಗಳು ಬಂದರೆ ಚಂಪಕಮಾಲ ವೃತ್ತಕ್ಕೆ ಉದಾಹರಣೆಯಾಗಿರುತ್ತೆ. ಅಲಂಕಾರ ಸಮನ್ವಯ ಮಾರಿಗೌತಣವಾಯಿತು ನಾಳಿನ ಭಾರತವು. ಅದರಲ್ಲಿ ಲಕ್ಷಣ ಬರಿಬೇಕು, ಅಲಂಕಾರದ ಹೆಸರು, ಉಪಮೇಯ, ಉಪಮಾನ, ಸಮನ್ವಯ ಈ ರೀತಿ ಬರಿಬೇಕು. ನಂತರದ ಪ್ರಶ್ನೆ 32, ಗಾದೆ ಮಾತು ವಿಸ್ತರಣೆ. ಹಾಳಾಗಬಲ್ಲವನು ಅರಸನಾಗಬಲ್ಲನೆ. ಗಾದೆಯ ಶೀರ್ಷಿಕೆಯನ್ನು ಬರೀಬೇಕು, ಅನಂತರ ಅದನ್ನು ಎಕ್ಸ್ಪ್ಲೈನ್ ಮಾಡಬೇಕು. ಕೆಳಗಡೆ ಯಾವ ರೀತಿ ಇದೆ ಸ್ಕ್ರೀನ್ಶಾಟ್ ಮಾಡಿಕೊಂಡು ಓದ್ಕೊಳ್ಳಿ ಮಕ್ಕಳ. ನಂತರ 33ನೇದು ಸಂದರ್ಭ ಸ್ವಾರಸ್ಯ ಇರುತ್ತೆ. ಶಿಕ್ಷಣಕ್ಕಾಗಿ ಶಿಕ್ಷಣವಿರಬೇಕು. 34ನೇದು ಪ್ರವಾಸವು ಶಿಕ್ಷಣದ ಒಂದು ಭಾಗವಾಗಿದೆ. ಆಯ್ಕೆಯ ಸಂದರ್ಭ ಸ್ವಾರಸ್ಯ ಬರೀಬೇಕು. 35ನೇದರಲ್ಲಿ ಕ್ವಶನು, ವಿದ್ಯಾರ್ಥಿಗಳಾಗಿ ಓದುಂ ಕಲ್ಮೆ ಎಂಬಳ್ತಿಯೊಳ್ ಬಂದಿರಪ್ಪೊಡೆ.
ಅದು ಕೂಡ ಅಗ್ನಿಭೂತಿ ವಾಯುಭೂತಿ ಪಾಠದ್ದು ಈ ರೀತಿ ಇರುತ್ತೆ. ಸಾರ್ವಭೌಮರ ನೆತ್ತಿಯ ಕುಕ್ಕಿ, ಅದು ಕೂಡ ಸಂದರ್ಭನೇ. ಗಿಳಿಯದೆ ಬಣ್ಣದ ನೋಟ, ಅದು ಕೂಡ ಸಂದರ್ಭ. ಊರ್ವಿಯೊಳ್ ಕೌಶಲ್ಯ ಪಡೆದ ಕುವರಂ ರಾಮರೋರ್ವನೇ ವೀರ, ಅದು ಕೂಡ ಸಂದರ್ಭನೇ ಆಗಿದೆ. ನಂತರ ಕಂಠಪಾಠ ಪದ್ಯ 39ನೇ ಪ್ರಶ್ನೆ, ಅದು ಸ್ಕ್ರೀನ್ಶಾಟ್ ಮಾಡ್ಕೊಳ್ಳಿ, ಟೆಕ್ಸ್ಟ್ ಬುಕ್ಕಲ್ಲಿರುತ್ತೆ. ಅಂತೆಂಬನಾರ್ಗೆ ಬಿರುದುಂ ಭ್ರಾಂತು ದಲೆಂ ದ್ರೋಣನೆಂಬನೆಂ ಪಾರ್ವನೆ ಪೇಳೆಂತೆನಗೆ ಗೆಳೆಯನೇ ನುಂಕಂತಪ್ಪ ನರೆಯನೆಂದು ಸಭೆಯೊಳ್ ನುಡಿದಂ. ಅದಾದಮೇಲೆ ಪದ್ಯದ ಸಾರಾಂಶ ಕೂಡ ಕೇಳಿರ್ತಾರೆ, ಅದು ಕೂಡ 4 ಮಾರ್ಕ್ಸ್ ಇರುತ್ತೆ. ಪ್ರಶ್ನೆ ಈ ರೀತಿ ಇದೆ ನೋಡಿ. ಕೆಳಗಿನ ಪದ್ಯ ಭಾಗವನ್ನು ಓದಿ ಅರ್ಥ ಮಾಡಿಕೊಂಡು ಅಡಕವಾಗಿರುವ ಮೌಲ್ಯವನ್ನಾಧರಿಸಿ ಸಾರಾಂಶ ಬರೆಯಿರಿ. ಜಡಗ ಹೇಳುತ್ತಾನೋ ಒಡೆಯರಿ, ಆ ಪ್ಯಾರ ಕೊಟ್ಟಿದ್ದಾರೆ, ಅದಕ್ಕೆ ಉತ್ತರ ಈ ರೀತಿ ಬರೀಬೇಕು. ಈ ಮೇಲಿನ ಪದ್ಯಭಾಗವನ್ನು ಡಾಕ್ಟರ್ BS ಗದ್ದಗಿಯವರು ಸಂಪಾದಿಸಿರುವ ಕನ್ನಡ ಜನಪದ ಗೀತೆಗಳು ಎಂಬ ಕೃತಿಯಿಂದ ಆಯ್ದ ಹಲಗಲಿ ಬೇಡರು ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಬರೆದು ಮೌಲ್ಯ ಬರೆದು ಸಾರಾಂಶ ಬರೀಬೇಕು. ಅನಂತರ 8-10 ವಾಕ್ಯ. ರಾಹಿಲನು ಮುದುಕಿಯ ಕುಟುಂಬಕ್ಕೂ ಮುದುಕಿಯು ರಾಹಿಲನಿಗೂ ಮಾಡಿದ ಸಹಾಯವನ್ನು ಸಂಕ್ಷಿಪ್ತವಾಗಿ ವಿವರಿಸಿ. 8-10 ವಾಕ್ಯದ ಪ್ರಶ್ನೆ ಅದು. ಉತ್ತರ ಈ ಕೆಳಗಿನಂತಿದೆ. ಅದನ್ನು ಸ್ಕ್ರೀನ್ಶಾಟ್ ಮಾಡಿಕೊಂಡು ಓದ್ಕೊಳ್ಳಿ. 8-10 ವಾಕ್ಯದಲ್ಲಿ ಎರಡನೇ ಪ್ರಶ್ನೆ, ನಾವು ಯಾವ ಸಂಕಲ್ಪ ಕೈಗೊಳ್ಳಬೇಕೆಂಬುದು ಕವಿ ಶಿವರುದ್ರಪ್ಪ ಅವರ ಆಶಯವಾಗಿದೆ, ವಿವರಿಸಿ. ಸ್ಕ್ರೀನ್ಶಾಟ್ ಮಾಡ್ಕೊಳ್ಳಿ, ಓದ್ಕೊಳ್ಳಿ. ನಂತರ ಅಪಠಿತ ಗದ್ಯ, ಆ ಗದ್ಯ ಭಾಗವನ್ನು ನೋಡಿ ಉತ್ತರವನ್ನು ಬರೆಯೋದು. ಅದು 2 2 4 ಮಾರ್ಕ್ಸ್ಗಿರುತ್ತೆ. ನಂತರದ ಪ್ರಶ್ನೆ 44ನೇದು. ಕೆಳಗಿನ ಯಾವುದಾದರೂ ಒಂದಕ್ಕೆ ಕೊಟ್ಟಿರುವ ಮಾಹಿತಿಯನ್ನು ಆಧರಿಸಿ ಪತ್ರ ಬರೆಯಿರಿ. ಪ್ರಶ್ನೆ ನೋಡಿದ್ರಲ್ಲ, ನಿಮ್ಮನ್ನು ಮಧುಗಿರಿ ಸರ್ಕಾರಿ ಪ್ರೌಢಶಾಲೆಯ ವೆಂಕಟೇಶ ಎಂದು ಭಾವಿಸಿಕೊಂಡು ಶಾಲೆಗೆ ಕುಡಿಯುವ ನೀರಿನ ಸೌಲಭ್ಯ ಒದಗಿಸಿಕೊಡುವಂತೆ ಕೋರಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರಿಗೆ ಪತ್ರವನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಉತ್ತರ ಈ ರೀತಿ ಇದೆ.
ಇಂದ ಬರಿಬೇಕು, ಇವರಿಗೆ ಬರಿಬೇಕು, ಮಾನ್ಯರೇ, ವಿಷಯ ಮೇಲ್ಗಡೆ ಬರೆದಿರ್ತೀರಲ್ಲ ವರವಿಳಾಸ, ಅದನ್ನೇ ಕೆಳಗಡೆ ಒಮ್ಮೆ ಬರಿಬೇಕು. ನಂತರ ಧನ್ಯವಾದಗಳು, ಇಂತಿ ತಮ್ಮ ವಿಶ್ವಾಸಿ ಅಂತಲೂ ಬರಿಬೇಕು. ಪ್ರಶ್ನೆಯಲ್ಲೇ ಕೊಟ್ಟಿದ್ದಾರಲ್ಲ ವೆಂಕಟೇಶ ಅಂತ, ಆ ವೆಂಕಟೇಶ ಬರಿಬೇಕು. ನಂತರದ ಲಾಸ್ಟ್ ಪ್ರಶ್ನೆ 45ನೇ ಕ್ವಶನ್ನು, ಪ್ರಬಂಧ. ಕೆಳಗಿನ ಯಾವುದಾದರೂ ಒಂದು ವಿಷಯಕ್ಕೆ 15 ಪ್ರಶ್ನೆಗಳಿಗೆ ಕಡಿಮೆ ಇಲ್ಲದಂತೆ ಪ್ರಬಂಧ ಬರೆಯಿರಿ. ಅದರಲ್ಲಿ ತ್ಯಾಜ್ಯ ವಸ್ತು ನಿರ್ವಹಣೆ ಅಂತ ಸ್ಕ್ರೀನ್ಶಾಟ್ ಮಾಡ್ಕೊಳ್ಳಿ. ಮಾಡಿಕೊಂಡು ಪ್ರಬಂಧವನ್ನು ಓದಿ, ಓದಿದ ನಂತರ ಸ್ವಂತವಾಗಿ ಬರೆಯೋದನ್ನು ಅಭ್ಯಾಸ ಮಾಡಿ. ಇದಿಷ್ಟೂ 2025ರಲ್ಲಿ ನಡೆದಿರುವಂತಹ ವಾರ್ಷಿಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ. ಇದೇ ಥರ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಅಭ್ಯಾಸ ಮಾಡಿ, ಹಾಗಿದ್ರೆ ಉತ್ತಮ ಅಂಕಗಳನ್ನು ಗಳಿಸ್ಕೋಬಹುದು. ನೋಡಿದ್ದಕ್ಕೆ ಧನ್ಯವಾದಗಳು.